Mysuru ಪ್ರಾಂತ್ಯದಲ್ಲಿ ಈ ದೇಶದ ಮಾಜಿ ಪ್ರಧಾನಮಂತ್ರಿ HD ದೇವೇಗೌಡಾಜಿಯವರು ಕಟ್ಟಿರ್ತಕ್ಕಂಥ ಈ ರಾಜ್ಯದ ಪ್ರಾದೇಶಿಕ ಪಕ್ಷ, kumaraswamy ಅವರು ಗ್ರಾಮ ವಾಸ್ತವ್ಯವನ್ನು ಮಾಡಿ ಇತಿಹಾಸವನ್ನು ಸೃಷ್ಟಿ ಮಾಡಿರ್ತಕ್ಕಂಥ ಮಹಾನ್ ನಾಯಕ ಈ ರಾಜ್ಯದಲ್ಲಿ ಇರೋವರೆಗೂ, ಅವರು ಉಸಿರು ಇರೋವರೆಗೂ, ಜೊತೆಗೆ ಈ ಹಳೆ ಮೈಸೂರು ಪ್ರಾಂತ್ಯದಲ್ಲಿ ದೇವೇಗೌಡಾಜಿಯವರು ಕುಮಾರಣ್ಣವರ ಉಸಿರು ಇರೋವರೆಗೂ ಕೂಡ ಈ JDSನ ಯಾರೂ ಕೂಡ ಕಿತ್ತಾಕ್ಲಿಕ್ಕೆ ಸಾಧ್ಯ ಇಲ್ಲ, ಡಮ್ಮಿ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥ ಮಾತನ್ನ ನಾನು ಹೇಳ್ತಾ ಇದ್ದೆ ಅವ್ರಿಗೆ. ಹಾಗೆ ಈ ಪಕ್ಷ ಬಹಳ ಗಟ್ಟಿಯಾಗಿ ತಳಪಾಯದಿಂದ ಸೃಷ್ಟಿಯಾಗಿರ್ತಕ್ಕಂಥದ್ದು ಈ ಜಿಲ್ಲೆನಲ್ಲಿ ಜಾತ್ಯತೀತ ಜನತಾದಳ. ಈ ದೇಶವನ್ನ ಆಳಿದಂಥ ಮುತ್ಸದ್ದಿ ನಾಯಕ, ಮಣ್ಣಿನ ಮಗ, ಇವತ್ತು ಇಡೀ ಜೀವನದಲ್ಲಿ ಅವರ ಬದುಕಿನಲ್ಲಿ ಒಂದು ಸಣ್ಣ ಕಪ್ಪು ಚುಕ್ಕೆಯನ್ನ ಅಂಟಿಸ್ಕೊಳ್ಳದೆ ಇವತ್ತು ಭ್ರಷ್ಟಾಚಾರ ರಹಿತವಾಗಿ ದೇಶವನ್ನು ಆಳಿದಂಥ ಮಹಾನ್ ನಾಯಕ ದೇವೇಗೌಡಾಜಿಯವರು ಅಂತ ನಮ್ಮ ನಾಯಕರು ಕಟ್ಟಿರ್ತಕ್ಕಂಥ ಪಕ್ಷ ಇದು ಬಹಳ ಗಟ್ಟಿಯಾಗಿದೆ ಈ ಜಿಲ್ಲೆನಲ್ಲಿ ಅಂತಕ್ಕಂಥದ್ದನ್ನ ಇವತ್ತು ನಾನು ಹೇಳ್ತಾ ಇದ್ದೆ. ಬಂಧುಗಳೇ, ಈ ಪಕ್ಷ ನಾವು ಬಲಿಷ್ಠವಾಗಿ ಈ ಜಿಲ್ಲೆನಲ್ಲಿ ಕಟ್ಟಬೇಕಾಗಿದೆ. ಹೌದು, ನಾವು ಸೋತಿದ್ದೀವಿ, 6 ಜನ ಸೋತಿದ್ದೀವಿ, ಒಬ್ಬ ಮಾತ್ರ KR ಪೇಟೆ ಮಂಜು ಇವತ್ತು ಗೆದ್ದಿದ್ದಾರೆ. ಇವತ್ತು ಸೋಲು ಗೆಲುವು ಈ ಪಾರ್ಟಿ ಎಲ್ಲವನ್ನೂ ಕೂಡ ನಾವು ನೋಡ್ಕೊಂಡು ಬಂದಿದ್ದೀವಿ ನಿಮ್ಮ ಆಶೀರ್ವಾದದಿಂದ. ಆದರೆ ಇವತ್ತು ಈ ಜಿಲ್ಲೆಯಲ್ಲಿ ನಡೀತಾ ಇರ್ತಕ್ಕಂಥ ನಾಮರ್ಥ ರಾಜಕೀಯ, ನಿಮ್ಗೆ ಅರ್ಥ ಆಯ್ತಾ? ನಾಮರ್ಥ ರಾಜಕೀಯ ಅಂದ್ರೆ ಅಂತ ರಾಜಕಾರಣವನ್ನ ಈ ಜಿಲ್ಲೆನಲ್ಲಿ ಕಾಂಗ್ರೆಸ್ನವರು ಮಾಡ್ತಾ ಇದ್ದಾರೆ. ಅದನ್ನ ಮೆಟ್ಟಿ ನಿಲ್ತಕ್ಕಂಥ ಶಕ್ತಿ ಈ JDSಗಿದೆ ಅಂತಕ್ಕಂಥದ್ದನ್ನ ಇವತ್ತು ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಜಾತ್ಯತೀತ ಜನತಾದಳ ಹೇಗೆ ಅಂದ್ರೆ ಸೋತ ತಕ್ಷಣ ಕೈ ಕಟ್ಕೊಂಡು ಕೂತ್ಕೊಳ್ತಕ್ಕಂಥದ್ದಲ್ಲ. 3 ಬಾರಿ ಸೋಲಾದರೂ ಸಹ ನಾನು ಪಕ್ಷವನ್ನ ಕಟ್ಟಿ ತೋರಿಸ್ತೀನಿ ಅಂತ ಬಂದಿದ್ದಾರ nikhil kumaraswamy. ಅವರಿಗೆ ಈ ರಾಜ್ಯದ ಜನತೆ ಇವತ್ತು ಆಶೀರ್ವಾದವನ್ನ ಮಾಡಬೇಕಾಗ್ತದೆ. ನಾವೆಲ್ಲ ಪಕ್ಷದ ಮುಖಂಡರು ಒಗ್ಗಟ್ಟಾಗಿ ಅವರ ಬೆನ್ನೆಲುಬಿಗೆ ನಿಲ್ಲಬೇಕಾಗ್ತದೆ. ನಾವು ಈಗಾಗಲೇ ಅಂದಾನಿಯವರು ಹೇಳಿದಾಗೆ 2028 ಚುನಾವಣೆಯಲ್ಲಿ 7ಕ್ಕೆ 7 ಕ್ಷೇತ್ರಗಳನ್ನ ನಾವು ಪ್ರತಿಷ್ಠಾಪಿಸಲೇಬೇಕಾದ ಅನಿವಾರ್ಯತೆ ನಮ್ಮ ಮುಂದೆ ಬಂದಿದೆ. ಇವತ್ತು ಕಾಂಗ್ರೆಸ್ ಸರ್ಕಾರ ರಾಜ್ಯದಲ್ಲಿ ಆಡಳಿತ ಮಾಡ್ತಾ ಇದೆ. ಮಂಡ್ಯದಲ್ಲಂತೂ ಒಂದು 3-4 ಜನ ಲಾಟ್ರಿ MLAಗಳು ಬಂದ್ಬಿಟ್ಟವ್ರು.
ಇದು ಯಾಕೆ ವಿಷಯವನ್ನು ಹೇಳ್ತಾ ಇದೀವಿ ಅಂದ್ರೆ, ನಂದಾನಿಯವ್ರಿಗೆ ತಾನೇ ನನ್ನ ಸ್ನೇಹಿತರು ಮಾತು ಹೇಳಿದ್ರು. ಅವರು ಇಲ್ಲಿರ್ತಕ್ಕಂಥ ಮುಖಂಡರುಗಳು ಯಾವ ರೀತಿ ಮಾಡ್ತಾ ಇದ್ದಾರೆ, ಯಾವ ರೀತಿ ಒಂದು ನಪುಂಸಕ್ತವನ್ನು ಹೊಂದಿರತಕ್ಕಂಥ ವ್ಯಕ್ತಿಗಳಾಗಿದ್ದಾರೆ ಅಂತಕ್ಕಂಥನ್ನ ಈಗ ತಾನೇ ಎಲ್ಲ ಹೇಳ್ತಾ ಇದ್ದಾರೆ. ಇವತ್ತು ಈ ದೇಶದ ಪ್ರಧಾನಮಂತ್ರಿಗೆ ಯಾರಾದರೂ ಅವಮಾನ ಮಾಡಿದ್ರೆ ಅದು ಈ ದೇಶಕ್ಕಾದ ಅವಮಾನ. ಈ ರಾಜ್ಯದ ಮುಖ್ಯಮಂತ್ರಿಗೆ ಯಾರಾದರೂ ಕಪಾಳ ಮೋಕ್ಷ ಮಾಡಿದ್ರೆ ಈ ರಾಜ್ಯಕ್ಕೆ ಆದ ಕಪಾಳ ಮೋಕ್ಷ. ಈ ಜಿಲ್ಲಾ ಮಂತ್ರಿಗೆ ಕಪಾಳ ಮೋಕ್ಷ ಮಾಡಿದ್ರೆ ಏನಾಯ್ತದೆ? ಮಂಡ್ಯ ಜಿಲ್ಲೆಗೆ ಅವಮಾನ, ನಮ್ಮ ತಾಲೂಕಿಗೆ ಇನ್ನೂ ಅವಮಾನ. ಅಂತ ಕೆಟ್ಟ ವ್ಯಕ್ತಿಗಳನ್ನ ಇವತ್ತು ಪ್ರತಿಷ್ಠಾಪನೆ ಮಾಡಿಬಿಟ್ಟಿದ್ದಾರೆ. ವಿಧಿ ಇಲ್ಲ, ಸಂವಿಧಾನದಲ್ಲಿ ಬರೆದಿದೆ, ಅಧಿಕಾರ ನಡೆಸ್ತಾ ಇದೆ. ಎಲ್ಲೆಲ್ಲಿ ನೋಡಿ ಜಿಲ್ಲೆಯಲ್ಲಿ ದುಂದಾವೃತ್ತಿಗೆ ಲಂಚ ಕುಳಿತನ, ನಮ್ಮ ಪಕ್ಷದವ್ರನ್ನ ಬಗ್ಗು ಬಡಿಯೋದೇ ಅವರ ಏಕೈಕ ಕಾರ್ಯಕ್ರಮ ಅಂತಕ್ಕಂಥ ಕೆಲಸವನ್ನ ಎಲ್ಲ ಶಾಸಕರುಗಳು ಮಂತ್ರಿ ಸಮೇತ ಸೇರ್ಕೊಂಡು ಮಾಡ್ತಾ ಇರ್ತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೀವಿ. ಇವತ್ತು ಭದ್ರಾವತಿ ಕಾರ್ಖಾನೆನ ಓಪನ್ ಮಾಡ್ತೀವಿ ಅಂತ ಹೋದ್ರೆ ಏನ್ ಮಾಡ್ತಾರೆ ಮುಖ್ಯಮಂತ್ರಿಗಳು? ಗಣಿಗಾರಿಕೆಗೆ ಪರ್ಮಿಷನ್ ಕೊಡೋದಿಲ್ಲ ಅಂತಕ್ಕಂಥ ಮಾತನ್ನ ಹೇಳ್ತಾರೆ. ಭದ್ರಾವತಿ VSSN ಉತ್ಪಾದನೆ ಸ್ಟಾರ್ಟ್ ಮಾಡಿದ್ರೆ ಇವ್ರಿಗೇನ್ ಕಷ್ಟ? kumaraswamy ಅವ್ರಿಗೆ ಹೆಸರು ಬಂದ್ಬಿಡ್ತದೆ, kumaraswamy ಅವ್ರಿಗೆ ಹೆಸರು ಬಂದ್ಬಿಡ್ತದೆ. HMT ಕಾರ್ಖಾನೆಯನ್ನ ಪುನಃಸ್ಥಾಪನೆ ಮಾಡಬೇಕು, ಪುನರುಜ್ಜೀವನ ಮಾಡಬೇಕು ಅಂತ ಹೋದ್ರೆ ಅದಕ್ಕೆ ಆ ಲ್ಯಾಂಡ್ ಕಿತ್ಕೊಳ್ತಕ್ಕಂಥ ಕೆಲಸ ಮಾಡಿದೆ. ಯಾವ ರೀತಿ ಕೆಲಸ ಮಾಡಬೇಕು? ಇವತ್ತು ನಮ್ಮ ಸಂವಿಧಾನದಲ್ಲಿ ಹೇಳ್ತದೆ, ನಾವೇನೇ ಅನುದಾನಗಳನ್ನ ಕೇಂದ್ರ ಸರ್ಕಾರ ತಂದು ಕೆಲಸ ಮಾಡೋರು ರಾಜ್ಯ ಸರ್ಕಾರದವರು. ನಾನು ಅಂದಾನಿ ಎಲ್ಲರೂ ಹೋಗಿದ್ದು, ಕುಮಾರಣ್ಣಂತ ಕೂತ್ಕೊಂಡು ಒಂದೊಂದು ಸಾವಿರ ಕೋಟಿ ನಮ್ಮ ಒಂದೊಂದು ಕ್ಷೇತ್ರಕ್ಕೆ ಬೇಕು, ಕೆಲಸ ಮಾಡಿಬಿಡ್ಬೇಕು ಅಂತ ಹೋದು. ಕೊನೆಗೆ ಯೋಚನೆ ಮಾಡ್ದು, ನಾವು ಒಂದೊಂದು ಸಾವಿರ ಕೋಟಿ ಕೊಟ್ಟು ನಾವು ಈ ಮುಂಡೆ ಮಕ್ಕಳಿಗೆ 10-10% 100-100 ಕೋಟಿ ಕಮಿಷನ್ ನಾವೇ ಕೊಡಿಸ್ಬೇಕಲ್ಲಪ್ಪ ಅಂತ ಯೋಚನೆ ಮಾಡಿ ಬಹಳ ಕಷ್ಟದಲ್ಲಿದ್ದೀವಿ ನಾವೀಗ. ಯಾಕೆಂದ್ರೆ ಗುದ್ಲಿ ಪೂಜೆ ಮಾಡಕ್ ಅವ್ರು ಬರ್ತಾರೆ, ಕೇಂದ್ರ ಸರ್ಕಾರದವ್ರು ಒಂದು ಚರಂಡಿ ಮಾಡಂಗಿಲ್ಲ, ಒಂದು ಮುರಿ ಮಾಡಂಗಿಲ್ಲ, ಮತ್ತೊಂದು ಮಾಡಂಗಿಲ್ಲ, ಎಲ್ಲದಕ್ಕೂ ರಾಜ್ಯ ಸರ್ಕಾರದವರೇ ಮಾಡಬೇಕಾಗ್ತದೆ. ನಾವು ಯಾವ ರೀತಿ ಕೆಲಸ ಯೋಜನೆಗಳು ತರ್ಬೋದು. ಯೋಜನೆಗಳು ತರಬೇಕು ಅಂದ್ರೆ ಸಹಕಾರ ಯಾರು ಕೊಡಬೇಕು, ಭೂಮಿ ಯಾರು ಕೊಡಬೇಕು? ಇವ್ರು ಕೊಡಬೇಕು, ಇವ್ರು ಕೊಡೋದಿಲ್ಲ. ಕಾರಣ kumaraswamy ಗೆ ಹೆಸರು ಬಂದ್ಬಿಡ್ತದೆ, ದೇವೇಗೌಡರಿಗೆ ಹೆಸರು ಬಂದ್ಬಿಡ್ತದೆ. ಆದ್ರೂ ಸಹ ಇವತ್ತು ಈ ರಾಜ್ಯದ ಜನತೆ ಮೇಲೆ ಅಭಿಮಾನವಿಟ್ಟು ಕೊಬ್ಬರಿ ಬೆಳೆಗಾರರ ಕಷ್ಟಕ್ಕೆ ಸ್ಪಂದಿಸಿದ್ರು, ತಂಬಾಕು ಬೆಳೆಗಾರರ ಕಷ್ಟಕ್ಕೆ ಸ್ಪಂದಿಸಿದ್ರು, ಇವತ್ತು ಮಾವು ಬೆಳೆಗಾರರ ಕಷ್ಟಕ್ಕೆ ಸ್ಪಂದಿಸಿದ್ರು. ಯಾರು ಮಾಡ್ತಾ ಇದ್ದಾರೆ? ಇವ್ರ MPಗಳಿಲ್ವಾ ಅಲ್ಲಿ? ಅವ್ರ್ಯಾಕೆ ಅದೆಲ್ಲ ಕೆಲಸ ಮಾಡ್ತಾ ಇಲ್ಲ? ಮಾತಾಡ್ತಾರೆ ಕುಮಾರಣ್ಣ ಕುಮಾರಣ್ಣ ಬರೀ. ಅಲ್ಲಿ ಏನಾದ್ರು kumaraswamy ಅವರು ನೋಡಪ್ಪ ಇಂಥ ಕಡೆ ಒಂದು ಭ್ರಷ್ಟಾಚಾರ ಐತೆ ಅಂದ್ರೆ ಒಂದ್ ನಾಲ್ಕೈದವೆ ಪಟ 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 ಬಂದ್ಬಿಡ್ತವೆ ಬಾಯಿ ಬಂದ, ಸಾಕ್ಷಿ ಕೊಡ್ರಿ, ಸಾಕ್ಷಿ ಕೊಡ್ರಿ, ಸಾಕ್ಷಿ ಕೊಡ್ರಿ. ನಾವ್ ಹೇಳ್ತೇವೆ ವಿರೋಧ ಪಕ್ಷದವ್ರು ನೋಡಪ್ಪ ಇಂಥ ಇಲಾಖೆನಲ್ಲಿ ಭ್ರಷ್ಟಾಚಾರ ಆಗಿದೆ, ಎಷ್ಟು ದುಡ್ಡು ಹೊಡೆದಿದ್ದಾರೆ ನೋಡೆ ಅಂದ್ರೆ ತನಿಖೆ ಮಾಡಿ ಭ್ರಷ್ಟಾಚಾರ ಮಾಡಿ ಮಾಡ್ದಲೆ ಸಾಕ್ಷಿ ಕೊಡಿ, ಸಾಕ್ಷಿ ನಮ್ಗತ್ತಲ್ಲಿ ಇರ್ತದೆ ಸಾಕ್ಷಿ.
ಯಾವತ್ತು ನೀವು ಬೆಂಕಿ ಇಲ್ಲದೆ ಹೊಗೆಯಾಡೋದಿಲ್ಲ ಅಂತಕ್ಕಂಥದ್ದನ್ನ ಅವ್ರ ಅರ್ಥ ಮಾಡಿ ಗೊತ್ತಿರ್ತದೆ ಅದು. ಯಾಕೆಂದ್ರೆ ಇಡೀ ಸರ್ಕಾರವೇ ಅದರಲ್ಲಿ ಶಾಮೀಲಾಗಿರೋದ್ರಿಂದ ಈ ಕತೆ. ಇವತ್ತು ಹೇಳ್ತಾರೆ ನಾವು ದಲಿತರ ಪರವಾಗಿದ್ದೇವೆ, ಅಂಬೇಡ್ಕರ್ ಅವರಿಗೆ ಊಣದಕ್ಕೆ ಜಾಗ ಕೊಡ್ಲಿಲ್ಲ, ಅವ್ರನ್ನ ಗೆಲ್ಲಕ್ ಬಿಡ್ಲಿಲ್ಲ, ಅವ್ರನ್ನ ಮಂತ್ರಿ ಮಾಡ್ಲಿಕ್ಕೆ ಬಿಡ್ಲಿಲ್ಲ. ಆದ್ರೆ ಇವತ್ತು ಹೇಳ್ತಾರೆ ಅವ್ರ ಹೆಸರು ಮಾತ್ರ ಬಹಳ ಚೆನ್ನಾಗಿ ಹೇಳ್ತಾ ಕೂತಿರ್ತಾರೆ.
ಶಾಸಕರು ಹೇಳ್ತಾ ಇರ್ತಾರೆ ದಿನ 40 ಕೋಟಿ 400 ಕೋಟಿ, ಈಗ ಹಂಪಾಪುರಕ್ಕೆ 600 ಕೋಟಿ ಅಂತಾರೆ. ಹಂಪಾಪುರದಲ್ಲಿ 600 ಕೋಟಿ ಮಾಡಿದ್ರೆ ಊರ್ನೇ ಚೇಂಜ್ ಮಾಡ್ಬೋದು, ಊರ್ನೇ ತೆಗೆದು ಮಂಡ್ಯ ಮಾಡ್ಬೋದಪ್ಪ 600 ಕೋಟಿ ಮಾಡಿದ್ರೆ. ಸುಳ್ಳು, ಸುಳ್ಳುಗಾರ, ಸುಳ್ಳಿನ ಸರದಾರ. ಫೇಸ್ಬುಕ್ನಲ್ಲಿ ವಾಟ್ಸಪ್ನಲ್ಲಿ ಬರೀ ಸುಳ್ಳು ಹೇಳ್ಕೊಂತ ಹೇಳಿದ್ರೆ ಆಗಲ್ಲ. ನಮ್ಮ JDS ಕಾರ್ಯಕರ್ತರು ಸೈನಿಕರಿದ್ದ ರೀತಿಯಲ್ಲಿ ಮನೆಯಲ್ಲಿ ಮಕ್ಕಳು ಬುಟ್ಟಿ, ಹೆಂಡತಿನ ಬುಟ್ಟಿ ದೇಶಕ್ಕೋಸ್ಕರ ಹೋರಾಡ್ತಾರಲ್ಲ, ಹಂಗೆ ಪಕ್ಷಕ್ಕೋಸ್ಕರ ಹೋರಾಡುವಂತ ನಮ್ಮ ಕಾರ್ಯಕರ್ತರ ಮುಖಂಡರು ಗಟ್ಟಿಯಾಗಿದ್ದಾರೆ. ಶಾಸಕರೇ, ನಮ್ಮ ಶಾಸಕರು ನಿಮ್ಮ ಏನು ಒಂದು ಬೆದರಿಕೆಗೆ ಆಗಲಿ ಒಂದು ಆಡಂಬರಕ್ಕಾಗಲಿ ಯಾರೂ ತಲೆ ಬಗ್ಗುವುದಿಲ್ಲ, ನಿಮ್ಗೆ ಸಲಾಮು ಹೊಡೆಯೋದಿಲ್ಲ. ನಿಮ್ಗೆ ಗೊತ್ತಿದೆ, ಸುಮಾರು ಈ ಪೊಲೀಸ್ ಇಲಾಖೆ ಪಾಪ ಪೊಲೀಸ್ ಅಧಿಕಾರಿಗಳು ಏನೂ ತಪ್ಪಿಲ್ಲ, ಅವರ ಮೇಲೆ ಒಂದು ದೌರ್ಜನ್ಯ, ಒಂದು ಏನು ದುರಾಡಳಿತ ಒಂದು ಅಳಿಸ್ಕೊಂಡು ಅವ್ರಿಗೆ ಭಾರಿ ಒತ್ತಡ ತಂದು ಕೇಸ್ ಮಾಡ್ತಾರೆ ಮೇಲೆ ಕೇಸ್ ಮಾಡ್ತಾರೆ ನಮ್ಮ ಕಾರ್ಯಕರ್ತರ ಮೇಲೆ. ಕಾರ್ಯಕರ್ತರನ್ನ ಗೆಲ್ಲಬೇಕು ಅಂದ್ರೆ ವಿಶ್ವಾಸದಿಂದ ಗೆಲ್ಲಬೇಕು. ನೀವು ಕೇಸ್ ಬುಕ್ ಮಾಡಿಸ್ಲಿ, ನಿಮ್ಗೆ ಒಂದು ಏನು ಬೇಲ್ ಇಲ್ದಂಗೆ ಕೇಸ್ ಹಾಕ್ಸ್ಲಿ, ಇವೆಲ್ಲ ಮಾಡಿದ್ರೆ ಕಾರ್ಯಕರ್ತರು ನಮ್ಮ JDS ಕಾರ್ಯಕರ್ತರು ಮುಖಂಡರು ದಕ್ಕಲ್ಲ ಶಾಸಕರೇ. ನಾವೆಲ್ಲ ಗಟ್ಟಿಯಾಗಿದ್ದಾರೆ. ದೇವೇಗೌಡ ಅಜ್ಜಿಯವರ ಒಂದು ಶಕ್ತಿಯಿಂದ ಹೋರಾಟದಿಂದ ಬಂದಂತ ನಮ್ಮ ಕಾರ್ಯಕರ್ತರು ಅಂತ ಹೇಳಲಿಕ್ಕೆ ಬಯಸ್ತೀನಿ. ಮಂಡ್ಯ ಶಾಸಕರು ಹೇಳ್ತಾರೆ, ಕುಮಾರಣ್ಣವರು 10,000 ಕೋಟಿ ಅನುದಾನವನ್ನು ಕೊಟ್ಟರು, ಆದರೆ ಯಾವತ್ತು ನಾನು 10,000 ಕೋಟಿ ಕೊಟ್ಟಿದ್ದೀನಿ ಅಂತ ಡೈಲಿ ಫೇಸ್ಬುಕ್ ವಾಟ್ಸಪ್ ಹಾಕಲಿಲ್ಲ. 40 ಕೋಟಿ ಅನುದಾನ ಮಂಡ್ಯದ ಏನು ಮುಖ್ಯ ರಸ್ತೆ ಇದೆ, ಅದು ಕೇಂದ್ರದ ಅನುದಾನ. ಕುಮಾರಣ್ಣ ಬಂದು ಪೂಜೆ ಮಾಡಕ್ ಬರಲಿಲ್ಲ. ನಮ್ಮ ಮಂಡ್ಯಕ್ಕೆ ನೀನು ಹೊಸ ದೊಡ್ಡ ದೊಡ್ಡ ಮೊತ್ತದ ಹಣವನ್ನು ಬಿಡುಗಡೆ ಮಾಡಬೇಕು, ಅವತ್ತೊಂದೇ ದಿವಸ ಇಟ್ಕ ಪೂಜೆ ಮಾಡಬೇಕು ಅಂತ ಬೆಳಿಗ್ಗೆ ಹೇಳ್ತಾರೆ, ವಾಕಲ್ ಹೋಯ್ತಾರೆ, ಇದು ನಂದೇ ಕೆಲಸ ತಂದಿದ್ದೀನಿ ಅಂತಾರೆ. ಕೊಮ್ಮೇಹಳ್ಳಿ ಗ್ರಾಮದಲ್ಲಿ 4 ಕೋಟಿ ಗ್ರಾಮ ಉಂಡಳ್ಳಿಗೆ ಹೋಗುವ ಸಂಪರ್ಕ ರಸ್ತೆನ ಕೊಮ್ಮೇರಹಳ್ಳಿ ಗ್ರಾಮದ ಎಲ್ಲ ಯುವಕ ಮಿತ್ರರು ಒಂದು ಮನವಿ ಕೊಟ್ಟಿದ್ರು ಕುಮಾರಣ್ಣವ್ರಿಗೆ. ಅದಕ್ಕೋಸ್ಕರ ಕೊಮ್ಮೇರಹಳ್ಳಿಯಿಂದ ಉಂಡಳ್ಳಿ ಹೋಗೋ ರಸ್ತೆನ NH ನಲ್ಲಿ 4 ಕೋಟಿಗೆ ಸೇರಿಸಿದ್ರು. ಅದೇ ಬಸ್ರಾಳು ಗ್ರಾಮದಲ್ಲಿ ತಿಮ್ಮೇಗೌಡರು ಮತ್ತೆ ಮುಖಂಡರು ಎಲ್ಲ ಸೇರಿ ಬಸ್ರಾಳು ಸರ್ಕಲ್ಗೆ 2 ಕೋಟಿ ಅನುದಾನ ಬೇಕು ಅಂತ ಹೇಳಿದ್ರು. 2 ಕೋಟಿ ಕೊಟ್ಟದ್ದು ಬಸ್ರಾಳ್ಗೆ ಕುಮಾರಣ್ಣವರು. ಅದು ಬಿಟ್ಟು ನಾನೇ ತಂದೆ ನಾನೇ ತಂದೆ ಅಂತ ಹೇಳ್ತಾರೆ. ಆಯುಷ್ಮಾನ್ ಯೋಜನೆಯಲ್ಲಿ ಎಲ್ಲ ಗ್ರಾಮಕ್ಕೆ ಸುಮಾರು ಗ್ರಾಮಕ್ಕೆ 75 ಲಕ್ಷ ಹಣವನ್ನು ಬಿಡುಗಡೆ ಮಾಡಿದ್ದು ಕುಮಾರಣ್ಣ. ಈಗ ಹೇಳ್ತಾ ಇದಾರಲ್ಲ, ನಾನು 2 ವರ್ಷ ಅದಕ್ಕೆ 1111 ಕೋಟಿ ಗ್ರಾಂಟ್ ತಂದಿದ್ದೀನಿ ಅಂತ ದಾಖಲಾತಿ ಕೊಡ್ಲಿ. ಈಗ ಎಲ್ಲ ಹಣನೂ ಸುಧಾ ಎಲ್ಲ ಆಫೀಸಿಂದ ಬಿಡುಗಡೆ ಆಗ್ತದೆ, ಪ್ರತಿಯೊಂದು ಆಫೀಸ್ನಲ್ಲೂ ಬಿಡುಗಡೆ ಆಗ್ತದೆ. ಆ ಆಫೀಸಿಂದ 1111 ಕೋಟಿ ಹೇಳಕ್ಕೆ ಸುಳ್ಳು ಲೆಕ್ಕ ಬೇಡವೇನ್ರಿ? ಅಲ್ಲ, ಇಡೀ ಕರ್ನಾಟಕದಾದ್ಯಂತ ಕಾಂಗ್ರೆಸ್ ಶಾಸಕರು ಗ್ರಾಂಟ್ ಕೊಡ್ಲಿಲ್ಲ ಗ್ರಾಂಟ್ ಕೊಡ್ಲಿಲ್ಲ ಅಂತ ಬರೀ 20 ಕೋಟಿ ಗ್ರಾಂಟ್, ಒಂದೇ ಕ್ಷೇತ್ರಕ್ಕೆ 1111 ಕೋಟಿ ಗ್ರಾಂಟ್ ಕೊಟ್ರೆ ಸಿದ್ದರಾಮಯ್ಯನ ಕೂತ್ಕೊಳಕ್ ಬಿಡ್ತಾರಾ? ಹೇಳಕ್ಕೆ ಸುಳ್ಳು ಹೇಳಕ್ಕೂ ಒಂದು ಮಿತಿ ಮಿತಿ ಬೇಕು. ಶಾಸಕರೇ ಕೆಲಸ ಮಾಡಿ, ನಿಮ್ಮ ಪರ ನಾವು ಕೆಲಸ ಮಾಡ್ಲಿಕ್ಕಿದೀವಿ. ನಮ್ಮ ಕಾರ್ಯಕರ್ತರನ್ನು ಎದುರಿಸಿ ಕುಗ್ಸ್ಲಿಕ್ಕೆ ಯಾವತ್ತೂ ಸಾಧ್ಯವಿಲ್ಲ.
ಇವತ್ತು ಇದೇ ಸಾಕ್ಷಿ. ನಾವೆಲ್ಲ ಮುಂದೊಂದು ದಿವಸ ಯಾವುದೇ ಒಂದು ನಮ್ಮ ಕಾರ್ಯಕರ್ತರಿಗೆ ಅನ್ಯಾಯ ಆದ್ರೆ ನಾವೆಲ್ಲ ಜೊತೆಗೂಡಿ ಒಗ್ಗಟ್ಟಾಗಿ ಯಾವುದೇ ಒಂದು ಪೊಲೀಸ್ ಠಾಣೆದಾಗ್ಲಿ, ಯಾವುದೇ ಒಂದು ತಹಸೀಲ್ದಾರ್ ಆಫೀಸಲ್ಲಿ ಬಂದು ಧರಣಿ ಮಾಡ್ತೀವಿ. ನಾವಂತೂ ಬಿಡೋದಿಲ್ಲ, ನಾವು ಎಲ್ಲ ಸೈನಿಕರಿದ್ದಂತೆ ನಮ್ಮ ಕಾರ್ಯಕರ್ತರು ಮಕ್ಕಳು ಅಂತ ಹೇಳಲಿಕ್ಕೆ ಬಯಸ್ತೀನಿ. ಹೇಳ್ತಾರೆ ಮೊನ್ನೆ ಒಂದು ಯಾವುದೋ ಭಾಷಣದಲ್ಲಿ, ನಾನು ಮಂಡ್ಯ ಬಂದ್ಮೇಲೆ ಒಂದೇ ಹೋಟ್ಲಿದ್ದು, ಸುಮಾರು ಹೋಟ್ಲದು ಡಿ ಮಾರ್ಟ್ ತಂದೆ, ಜುಡೋ ತಂದೆ ಅಂತಾರೆ. ರೇ ಜುಡೋ ತಂದದ್ದು ನೀವಲ್ಲ ರೀ, ಓನರ್ ಕಂಪ್ನಿ ಎಂ ಸೀನಣ್ಣ ಇದ್ದಾಗಲೇ ಡಿ ಮಾರ್ಟು ಗುದ್ಲಿ ಪೂಜೆ ಆಗಿತ್ತು, ಜುಡೋ ಗುದ್ಲಿ ಪೂಜೆ ಆಗಿತ್ತು, ಅಮರಾವತಿ ಹೋಟ್ಲು ಸುಧಾ ಎಂ ಸೀನಣ್ಣ ಮೊದಲಿದ್ದಂಗಿಂದು ಪೂಜೆ ಆಗಿತ್ತು ರೀ. ನೀವೆಲ್ಲ ತಂದಿರೋದು ಅವ್ರು ಬಂಡವಾಳ ಹಾಕೋರೆ, ಬ್ಯಾಂಕಲ್ಲಿ ಸಾಲ ಮಾಡೋರೆ, ನೀವು ತಂದೇನು 3,000 ಅದು 3,000 ಜನಕ್ಕೆ ಉದ್ಯೋಗ ಕೊಟ್ಟಿನಿ ಅಂತಾರೆ. ಯಾಕ್ರಿ ಸುಳ್ಳು ಹೇಳ್ತೀರಿ? ಬನ್ನಿ ನಾವು ನೀವು ಚರ್ಚೆ ಮಾಡೋಣ.
ನಮ್ಮ ಮಂಡ್ಯ ವಿಧಾನಸಭಾ ಕ್ಷೇತ್ರದಲ್ಲಿ ಒಬ್ರು ಲಾಟರಿ ಶಾಸಕರು ಓಡಾಡ್ತಾರೆ. ಏನ್ ಬೇರೆ ಯಾರು ಗಂಡೇ ಇಲ್ಲ, ಮಂಡ್ಯದಲ್ಲಿರೋದು ಒಬ್ನೇ ಗಂಡು. ಏನ್ ಮಾಧ್ಯಮ ನೋಡ್ಬಿಟ್ರೆ ಎಕ್ಸೈಟ್ಮೆಂಟ್, ಏನ್ ಕವರೇಜ್ ಬರ್ತದೆ, ಬಾಯಿಗೆ ಬಂದಂಗೆ ನಾಲ್ಗೆಗೆ ಲಂಗು ಲಗಾಮಿಲ್ದಿರ ಹುಚ್ಚಾಪಟ್ಟೆ ಮಾತಾಡ್ಕೊಂಡು. ಇಲ್ಲಿ ಯಾವ್ದೋ ನ್ಯಾಷನಲ್ ಹೈವೇಗೂ ಈ ಮಹಾನ್ ಭಾವನಿಗೂ ಸಂಬಂಧ ಏನ್ರಿ? 40 ಕೋಟಿ ರೂಪಾಯಿ ನ್ಯಾಷನಲ್ ಹೈವೇ ಅಂತ ಕೊಟ್ಟಿರ್ತಕ್ಕಂಥ ಕಾಮಗಾರಿಗೆ ಈಗ ಬಂದು ಟವಲ್ ಹಾಸೋದು, ಕರ್ಚೀಫ್ ಹಾಸೋದು. ಒಂದು ಮಾತು ಕಾಂಗ್ರೆಸ್ನ ನಾಯಕರಿಗೆ ಹೇಳ್ತೀನಿ, ಎಲ್ಲ 6 ಛತ್ರಿ ನಾಯಕರುಗಳಿಗೆ. ಯಾಕೆ ಹೇಳಿ ಛತ್ರಿ ಅಂದ್ರೆ ಏನ್ ಹೇಳಿ? ಅತ್ಯಂತ ಪ್ರಬುದ್ಧರು, ಬುದ್ಧಿವಂತರು, ಒಳ್ಳೆಯವರು ಅಲ್ವಾ ಛತ್ರಿ ಅಂದ್ರೆ ಅರ್ಥ ಕಾಂಗ್ರೆಸ್ನವರಿಗೆ. ಅದಕ್ಕೆ ಪಾಪ ಮಂಡ್ಯದವ್ರನ್ನೇ ಛತ್ರಿ ಅಂತ ಕರೆದ್ರು. ನೀವು ಪಾಪ 6 ಜನ ಶಾಸಕರನ್ನ ಗೆಲ್ಸ್ಕೊಟ್ರಲ್ಲ, ಇಲ್ಲಿ ನಮ್ಮ ಕಾರ್ಯಕರ್ತರು ಹೇಳಿದಂಗೆ ಆ ಪೆನ್ನು ಪೇಪರ್ ನಾಯಕನಿಗೆ ನೀವು 6 ಜನ ಶಾಸಕರು ಗೆಲ್ಸ್ಕೊಟ್ರಲ್ಲ ಸ್ವಾಮಿ, ಮಂಡ್ಯ ಜಿಲ್ಲೆಯ ಮುಗ್ಧ ಜನತೆ, ಅದಕ್ಕೆ ಪಾಪ ನಿಮ್ಗೊಂದು ಬಿರುದು ಕೊಟ್ಟವ್ರೆ ನಮ್ ಕಾಂಗ್ರೆಸ್ನವರು, ಛತ್ರಿ ಅಂತ. ಅಲ್ಲ ಸ್ವಾಮಿ, ನೀವು ಛತ್ರಿ ಅಂತೀರಲ್ಲ ಮಂಡ್ಯದವ್ರನ್ನ ಅಂತ ಮತ್ತೆ ಮರುದಿನ ಮಾಧ್ಯಮದವ್ರು ಪ್ರಶ್ನೆ ಮಾಡಿದ್ರು. ಅದಕ್ಕೆ ಮತ್ತೆ ಉತ್ತರ, ಛತ್ರಿಗಳಂದ್ರೆ ಪ್ರಬುದ್ಧರು, ಬುದ್ಧಿವಂತರು. ಏನ್ರಿ ಈ ರೀತಿ ನಡ್ಕೊಳ್ಬೇಕಾ ನಿಜಕ್ಕೂ ಕೂಡ? ಅಧಿಕಾರ ನೋಡಿ ಯಾರಿಗೂ ಶಾಶ್ವತ ಅಲ್ಲ. ಮಂಡ್ಯ ಜಿಲ್ಲೆಯ ಜನತೆ ಅತ್ಯಂತ ಪ್ರಬುದ್ಧರೇ, ಬುದ್ಧಿವಂತರೇ, ಪ್ರಜ್ಞಾವಂತರೇ, ವಿದ್ಯಾವಂತರೇ. ಯಾರನ್ನ ಯಾವಾಗ ಮೇಲ್ ಕೂರಿಸ್ಬೇಕು, ಯಾವಾಗ ಯಾರನ್ನ ಕೆಳಗಡೆ ಕರ್ಕೊಂಬಂದು ಕುಂಡ್ರಿಸ್ಬೇಕು ಅಂತ ಎಲ್ಲ ಬಹಳ ಜನ ಅರ್ಥ ಮಾಡ್ಕೊಂಡಿದ್ದೀರಿ. ಹಾಗಾಗಿ ದುರಹಂಕಾರ, ದರ್ಪ, ದೌರ್ಜನ್ಯ ಇವೆಲ್ಲವನ್ನ ದಯವಿಟ್ಟು ಬದಿಗಿಡಿ. ಇದು ಬಹಳ ದಿನ ನಡೀಲಿಕ್ಕಿಲ್ಲ. ನಾಳೆ ಏನಾದ್ರೂ ವಿಧಾನಸಭಾ ಚುನಾವಣೆ.
ಏನಾದ್ರು ಘೋಷಣೆ ಆದ್ರೆ ಕಾಂಗ್ರೆಸ್ನ ರಾಜ್ಯದಲ್ಲಿ ದುರ್ಬಿನ್ ಹಾಕಿ ಹುಡುಕಬೇಕು. ಕನಿಷ್ಠ ಪಕ್ಷ 150ಕ್ಕೂ ಹೆಚ್ಚು ಸೀಟು ಜೆಡಿಎಸ್ ಬಿಜೆಪಿ ಸೇರಿ ಸಮ್ಮಿಶ್ರ ಸರ್ಕಾರ ರಚನೆ ಮಾಡ್ತಕ್ಕಂಥದ್ರಲ್ಲಿ ಯಾವುದೇ ಸಂಶಯ ಇಲ್ಲ.